ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya nam ista. ಸ್ನೇಹಿತರೆ, ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದರ ಅರ್ಥ ಅರೌಂಡ್ ನಲವತ್ತೆಂಟು ದಿನ ಆಗಿದೆ. ಈ ನಲವತ್ತೆಂಟು ದಿನದಲ್ಲಿ ತುಂಬ ಜನ ಡೈರೆಕ್ಟಾಗಿ ಮೆಸೇಜ್ ಆಗಿರ್ಬೋದು, ಕಾಮೆಂಟ್ಸಲ್ಲಿ ಕೇಳಿದ್ದ ಕ್ವಶನ್ ಏನಪ್ಪ ಅಂತಂದರೆ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಏನಾದರೂ ಪ್ರಾಬ್ಲಮಾ ಅಂತ. ಸೊ ಆ ಥರ ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ಜಸ್ಟ್ ವರ್ಕ್ ಬ್ಯುಸಿ ಅಷ್ಟೇ. ಸೊ ಈಗ ಈಗ ಎಕ್ಸಾಮ್ಸ್ ಕೂಡ ಹತ್ರ ಬಂತು, ಎರಡು ಕಡೆ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗತ್ತಾಯಿತು. ಸೊ ರೀಸನಿಂದ ವಿಡಿಯೋ ಮಾಡೋದನ್ನು ಮಾತ್ರನೇ ಸ್ಯಾಕ್ರಿಫೈಸ್ ಮಾಡಿದ್ದೆ. ಸೊ ಒಂದು ಬೇಕು ಅಂತಂದರೆ ಇನ್ನೊಂದನ್ನು ಕಳೆದುಕೊಳ್ಳೇಬೇಕಲ್ವ. ಹಾಗೆ ಸ್ನೇಹಿತರೆ, ಈ ನಲವತ್ತೆಂಟು ದಿನದಲ್ಲಿ ಸೊ ನಾವು ಅನೇಕ ವಿಚಾರಗಳನ್ನು ನಾವು ಕಲ್ತ್ಕೊಂಡ್ವಿ. ಎಸ್ಪೆಷಲಿ ನನಗೆ ಎರಡು ವಿಚಾರಗಳು ತುಂಬಾ ಅರ್ಥ ಆಯಿತು. ಸೊ ಒಂದು ಏನಪ್ಪ ಅಂತಂದರೆ, ಯಾವುದೋ ಒಂದು ಆನೆಗಳ ಬಗ್ಗೆ ವಿಡಿಯೋ ಮಾಡ್ತಕ್ಕಂಥ ಒಂದು ಚಾನೆಲ್, ಸೊ ಒಂದು ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿದ್ದ ವಿಡಿಯೋ ಅಪ್ಲೋಡ್ ಮಾಡಿದ್ರು. ಅದಕ್ಕೆ ಒಂದು ಒಂದು ಕ್ವಶನ್ ತುಂಬ ಜನ ರಿಪೀಟ್ ಮಾಡಿದ್ರು. ಅದೇನಪ್ಪ ಅಂತಂದರೆ, ನೀವು ತುಂಬ ಚೆನ್ನಾಗಿರ್ತಕ್ಕಂಥ ಆನೆಗಳನ್ನು ಕ್ಯಾಪ್ಚರ್ ಮಾಡಿ ಕ್ಯಾಂಪಲ್ಲಿ ಇಟ್ಕೊಂಡ್ಬಿಟ್ರೆ ಆನೆಗಳ ಸಂತತಿ ಅನ್ನೋದು ಯಾವ ಥರ ಹೆಚ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿದರು. ಅದಕ್ಕೆ ನಾನು ನೋಡಿದೆ, ಒಂದು ಟೂ ಡೇಸ್ ನೋಡಿದೆ, ಆ ಚಾನಲ್ ಕಡೆಯಿಂದ ಯಾವುದೇ ಒಂದು ರಿಪ್ಲೈ ಅನ್ನೋದು ಬರಲಿಲ್ಲ. ಅದಕ್ಕೆ ನಾ ಏನು ಮಾಡಿದೆ ಅಂತಂದರೆ, ಆ ಒಂದು ಕಾಮೆಂಟ್ಗೆ ರಿಪ್ಲೈ ಮಾಡಿದೆ. ಅದೇನಪ್ಪ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಒಟ್ಟು ಆನೆಗಳ ಸಂಖ್ಯೆ ಆರು ಸಾವಿರದ ಮುನ್ನೂರ ತೊಂಬತ್ತ ಆರು ಅಂದಾಜು. ಹಾಗೆ ಕ್ಯಾಂಪಲ್ಲಿ ಇರ್ತಕ್ಕಂಥ ಒಟ್ಟು ಆನೆಗಳ ಸಂಖ್ಯೆ ನೂರ ಐದರಿಂದ ನೂರ ಹನ್ನೆರಡು ಇವೆ ಅಟ್ ಪ್ರೆಸೆಂಟ್, ಈಗ ಕ್ಯಾಪ್ಚರ್ ಆಗಿರ್ತಕ್ಕಂಥ ಆನೆಗಳನ್ನು ಸೇರಿಸಿ. ಸೊ ಅರ್ಥ ಏನಂತಂದರೆ, ಆರು ಸಾವಿರದಲ್ಲಿ ನೂರಿಪ್ಪತ್ತು ಆನೆಗಳು ಕ್ಯಾಪ್ಚರ್ ಮಾಡಿ ಕ್ಯಾಂಪಲ್ಲಿ ಇರೋದ್ರಿಂದ ಅವುಗಳ ಸಂತತಿಗೆ ಏನು ಸಹ ಅಲ್ಲಿ ತೊಂದರೆ ಅನ್ನೋದು ಆಗೋದಿಲ್ಲ. ಅಂದರೆ ಈ ಥರ ಆ ಕಾಮೆಂಟ್ಗೆ ನಾನು ರಿಪ್ಲೈ ಮಾಡಿದ್ದು. ಆದರೆ ಆ ಚಾನಲ್ ಅಡ್ಮಿನ್ ಏನು ಮಾಡಿದ್ರು ಅಂತಂದರೆ, ನನ್ನ ಕಾಮೆಂಟನ್ನು ಪರ್ಮನೆಂಟಾಗಿ ಡಿಲೀಟ್ ಮಾಡಿಬಿಡೋದ. ಆದರೆ ನನಗೆ ತುಂಬ ಬೇಜಾರಾಯಿತು, ನಾನು ಮಾಡಿರೋ ಕಾಮೆಂಟಲ್ಲಿ ಏನು ರಾಂಗ್ ಇತ್ತು ಅಂತ. ಜಸ್ಟ್ ಒಂದು ಇನ್ಫಾರ್ಮೇಷನ್ ತಾನೆ. ಇಲ್ಲಿ ಆ್ಯಕ್ಚುಲಿ ಏನು ವಿಷಯ ಅಂತಂದರೆ, ಕೆಲವೊಂದು ಪರಿಸರವಾದಿಗಳು, ಪ್ರಾಣಿ ಪ್ರಿಯರು ಸೊ ಒಂದು ಆರ್ಗ್ಯುಮೆಂಟನ್ನು ಮಾಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆನೆಗಳನ್ನು ಕ್ಯಾಪ್ಚರ್ ಮಾಡೋ ಅವಶ್ಯಕತೆ ಏನಿದೆ?
ಇಲ್ಲಿ ಮನುಷ್ಯನಿಗೆ ಈ ಒಂದು ಪ್ರಕೃತಿಯಲ್ಲಿ ಬದುಕ್ತಕ್ಕಂಥ ಹಕ್ಕು ಎಷ್ಟಿದೆಯೋ ಆ ಒಂದು ಪ್ರಾಣಿಗಳಿಗೂ ಸಹ ಅಷ್ಟೇ ಹಕ್ಕು ಇದೆ ಅಂತ ತುಂಬ ಜನ ಇದೇ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಇದ್ರ ಏನು ಅಂತಂದ್ರೆ ಮ್ಯಾಟರು, ನಾವು ಎಂತಹ ಆನೆಗಳನ್ನು ಕ್ಯಾಪ್ಚರ್ ಮಾಡ್ತಿದ್ದೀವಿ ಅಂತಂದ್ರೆ ಯಾವ ಆನೆಗಳು ಜನರ ಮೇಲೆ ಅಟ್ಯಾಕ್ ಮಾಡ್ತಾ ಇದೆಯೋ, ಹಾಗೆ ಈ ಒಂದು ರೈತರು ಬೆಳೆದಿರ್ತಕ್ಕಂಥ ಬೆಳೆಯನ್ನ ನಾಶ ಮಾಡ್ತಾ ಇದೆಯೋ ಅಂತ ಆನೆಗಳನ್ನ ಮಾತ್ರ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಅವುಗಳನ್ನ ಕ್ಯಾಪ್ಚರ್ ಮಾಡಿ ತಗೊಂಬಂದು ಟ್ರೈನಿಂಗ್ ಕೊಟ್ಟು ಕ್ಯಾಂಪಲ್ಲೇ ಉಳಿಸ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿ ಮ್ಯಾಟರ್ ಏನು ಅಂತಂದ್ರೆ ಕೆಲವೊಂದು ಪರಿಸರವಾದಿಗಳಿಗೆ ವಿಷಯಗಳು ಅರ್ಥ ಆಗ್ಬೋದು ಅಥವಾ ಅರ್ಥ ಆಗದೇ ಇರ್ಬೋದು. ನಾವು ಅವುಗಳ ಸ್ವತಂತ್ರವನ್ನ ಕಸಿದುಕೊಳ್ತಾ ಇದ್ದೀವಿ ಅಂತ ಅವರ ಒಂದು ಆರ್ಗ್ಯುಮೆಂಟ್. ಆಕ್ಚುಲಿ ಇಲ್ಲಿ ಸ್ವತಂತ್ರಕ್ಕಿಂತ ಜೀವ ಅನ್ನೋದು ಮುಖ್ಯ. ಯಾಕೆ ಅಂತಂದ್ರೆ ಈಗ ಆನೆಗಳು ಏನ್ ಮಾಡ್ತಿದೆ ಅಂತಂದ್ರೆ ಈ ಒಂದು ಆನೆ ಮತ್ತೆ ಮಾನವ ಸಂಘರ್ಷದಲ್ಲಿ ಅವುಗಳ ಸ್ಥಳಕ್ಕೆ ನಾವು ಹೋಗಿರ್ಬೋದು ಅಥವಾ ನಮ್ಮ ಸ್ಥಳಕ್ಕೆ ಅವು ಬಂದಿರ್ಬೋದು. ಸೊ ಈಗ ಏನಾಗ್ತಿದೆ ಅಂತಂದ್ರೆ ಆನೆಗಳು ನೇರವಾಗಿ ಸೊ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾ ಇವೆ. ಇಲ್ಲಿ ಇಲಾಖೆಯವರು ಎಂತಹ ಆನೆಗಳನ್ನ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಲ್ಲಿ ಯಾವ ಆನೆಗಳಿಂದ ಜನರಿಗೆ ತೊಂದರೆ ಆಗ್ತಾ ಇದೆಯೋ ಹಾಗೆ ಈ ಒಂದು ಆನೆಗಳಿಂದ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳು ನಾಶ ಮಾಡ್ತಾ ಇದೆಯೋ ಅಂತ ಆನೆಗಳನ್ನ ಮಾತ್ರ ಇಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನನಗೆ ತಿಳಿದಿರೋ ಪ್ರಕಾರ ಸ್ವತಂತ್ರಕ್ಕಿಂತ ಜೀವ ಅನ್ನೋದು ಮುಖ್ಯ. ಇಲ್ಲಿ ಮ್ಯಾಟರ್ ಏನು ಅಂತಂದ್ರೆ ನಾವು ಇಂಡೈರೆಕ್ಟ್ ಆಗಿ ಆ ಒಂದು ಕಾಡಾನೆಗಳ ಪ್ರಾಣವನ್ನ ಕಾಪಾಡ್ತಾ ಇದ್ದೀವಿ ಅಂತಾನೆ ಹೇಳ್ಬೇಕಾಗ್ತದೆ. ಸ್ನೇಹಿತರೆ, ಈ ಒಂದು ಕಾಡಾನೆಗಳ ವಿಚಾರಕ್ಕೆ ಅಂತ ಬಂದಾಗ ಅವುಗಳಿಗೆ ಲೈಫ್ ಅನ್ನೋದು ಗ್ಯಾರಂಟಿ ಇರೋದಿಲ್ಲ. ಯಾಕೆ ಅಂತಂದ್ರೆ ಕೆಲವೊಮ್ಮೆ ಎಷ್ಟೋ ಆನೆಗಳು ಈ ಒಂದು ಸೋಲಾರ್ ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು, ವಿದ್ಯುತ್ ಶಾಕ್ ಆಗಿರ್ಬೋದು, ಮತ್ತೆ ಕೆಲವೊಂದು ಆನೆಗಳ ಮಧ್ಯೆ ಒಂದು ಫೈಟ್ ಆಗಿ ಕೆಲವೊಂದು ಆನೆಗಳು ಸಾವನ್ನಪ್ಪಿರೋದು ನಾವು ನೋಡ್ತಾ ಇರ್ತೀವಿ. ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಆನೆಗಳನ್ನ ಕ್ಯಾಂಪ್ಗೆ ಕರ್ಕೊಂಡ್ಬಂದು ಅವುಗಳಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವುಗಳನ್ನು ನೋಡಿಕೊಳ್ಳೋಕ್ಕೋಸ್ಕರ ಒಬ್ಬ ಮಾವುತರನ್ನ, ಒಬ್ಬ ಕಾವಾಡಿಗರನ್ನ ನಾವು ಅಪಾಯಿಂಟ್ ಮಾಡ್ತಾ ಇದೀವಿ. ಹಾಗೆ ಆ ಒಂದು ಆನೆಗಳಿಗೆ ಸೊ ನಿಗದಿತವಾಗಿ ಒಂದು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದೀವಿ, ಒಳ್ಳೆಯ ಊಟವನ್ನ ಕೊಡ್ತಾ ಇದ್ವಿ. ಅರ್ಥ ಏನು ಅಂತಂದ್ರೆ ನಾವು ಇಲ್ಲಿ ಸಹ ತುಂಬಾ ಚೆನ್ನಾಗಿ ಆ ಒಂದು ಆನೆಗಳನ್ನ ನೋಡ್ಕೊಳ್ತಾ ಇದ್ವಿ. ಈ ವಿಷಯವನ್ನ ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಸ್ನೇಹಿತರೆ, ಈಗ ರೀಸೆಂಟ್ ಆಗಿ ನಾವು ರಾಮನಗರದ ಹತ್ರ ಒಂದು ಎರಡು ಆನೆಗಳನ್ನ ಕ್ಯಾಪ್ಚರ್ ಮಾಡ್ತೀವಿ. ಮತ್ತೆ ಕರ್ಣ ಅಂತಕ್ಕಂಥ ಆನೆ ಆಗಿರ್ಬೋದು, ಮತ್ತೆ ವೇದ ಅಂತಕ್ಕಂಥ ಆನೆಗಳಾಗಿರ್ಬೋದು, ತುಂಬಾ ಒಳ್ಳೆ ಆನೆಗಳನ್ನ ಸೊ ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ಸೊ ಅವು ಸಹ ಈಗ ನಮ್ಮ ಕ್ಯಾಂಪಲ್ಲೇ ಇರ್ತವೆ. ಹಾಗೆ ಎಲ್ಲ ಆನೆಗಳಿಗೂ ಅಂತೆ ಅವುಗಳಿಗೂ ಸಹ ಒಳ್ಳೆ ಟ್ರೈನಿಂಗ್ ಆಗಲಿ, ಮತ್ತೆ ಒಳ್ಳೆ ಮಾವುತರು ಸಿಗಲಿ, ಮತ್ತೆ ಅವು ಸಹ ಒಳ್ಳೆ ಹೆಸರನ್ನ ಮಾಡಲಿ. ಮೇಲಾಗಿ ಆ ದೇವರು ನಮ್ಮ ಎಲ್ಲ ಆನೆಗಳಿಗೆ, ಅದು ಕಾಡಾನೆಗಳಾಗಿರ್ಬೋದು, ಸಾಕಾನೆಗಳಾಗಿರ್ಬೋದು, ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ರಿಕ್ವೆಸ್ಟ್ ಮಾಡಿಕೊಂಡು ಈ ಸ್ಮಾಲ್ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.